Hi friends, welcome to my channel. ಇನ್ನು ಇವತ್ತು ಬಂದು ಸೋಮವಾರ, ಸೋಮವಾರದ ವ್ಲಾಗ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಟೈಮ್ ಬಂದು ಹತ್ತು ಗಂಟೆ ಹತ್ತತ್ರ ಆಗ್ತಾ ಇತ್ತು. ಇನ್ನು ಹತ್ತು ಗಂಟೆಗೆ ಇನ್ನೊಂದು ಐದು ನಿಮಿಷ ಏನು ಕಡಿಮೆ ಇತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಬೆಳಗ್ಗೆ ಕೆಲಸಗಳೆಲ್ಲ ಮುಗಿಸ್ಕೊಂಡ್ಬಿಟ್ಟು ಇವಾಗ ಅತ್ತೆ ಮಾವ ಇದ್ಬಿಟ್ಟು ಈರುಳ್ಳಿ ಎಲ್ಲ ಬಿಸಿಲಿಗೆ ಹಾಕ್ತಾ ಇದ್ದಾರೆ. ಪವಿತ್ರ ಊರಿಂದ ತಂದಿರೋ ಈರುಳ್ಳಿ ಮುಂಚೆನೇ ತಂದಿದ್ಲು, ಮೊನ್ನೆ ಅವ್ರ ಅಕ್ಕ ಕೂಡ ಸ್ವಲ್ಪ ಕೊಟ್ಟು ಕಳಿಸಿದ್ರು. ಅವ್ರು ಹಂಗೆ ಇಟ್ಬಿಟ್ಟು ಮತ್ತೆ ಪವಿತ್ರ ಊರಿಂದ ತಂದಿರೋ ಈರುಳ್ಳಿನ ಇವಾಗೆಲ್ಲ ಸ್ವಲ್ಪ ಬಿಸಿಲಿಗೆಲ್ಲ ಹಾಕ್ತಾ ಇದ್ದಾರೆ. ಅವು ಸ್ವಲ್ಪ ಮೊಳಕೆ ಬಂದಿದ್ದು ಮತ್ತು ಸ್ವಲ್ಪ ಕೆಟ್ಟೋಗಿದ್ವು, ಅದಕ್ಕೆ ಅವಾಗವಾಗೆಲ್ಲ ಕ್ಲೀನ್ ಮಾಡಿ ಇಡಬೇಕು ಅಂತ ಹೇಳ್ಬಿಟ್ಟು ಅತ್ತೆ ಮಾವ ಇಬ್ಬರು ಸೇರ್ಕೊಂಡ್ಬಿಟ್ಟು ಎಲ್ಲ ಬಿಸಿಲಿಗೆ ಹಾಕ್ಬಿಟ್ಟು ನೀಟಾಗಿ ಕೊಳ್ತಿರೋವು ಮತ್ತು ಮೊಳಕೆ ಬಂದಿರೋವೆಲ್ಲ ಡಿವೈಡ್ ಮಾಡ್ತಾ ಇರ್ತಾರೆ. ಫ್ರೆಂಡ್ಸ್, ಹೇಳ್ಬೇಕಂದ್ರೆ ಇಂಥ ವಿಷಯಗಳಲ್ಲಿ ನಾವು ತುಂಬ ಅದೃಷ್ಟವಂತರು. ಈ ಥರ ಹೇಳ್ತಾಳೆ ಅಂತ ಅಲ್ಲ, ನಿಜ. ಅವ್ರ ಮುಂಚೆಯಿಂದನೇ ಇದೇ ಥರನೇ, ಇವಾಗಲೂ ಇದೇ ಥರನೇ. ಮಕ್ಳಿಗೆ ಮದುವೆ ಆದರೂ ಕೂಡ ಇದೇ ಥರನೇ ಇದ್ದಾರೆ. ಮಕ್ಳಿಗೆ ಮದುವೆಗಿನ ಮುಂಚೆನೂ ಇದೇ ಥರನೇ ಇದ್ರು ಅವರು. ಹಾಗಾಗಿ ನಾನು ನಿಮ್ಮ ಹತ್ರ ಓಪನ್ ಆಗಿ ಹೇಳ್ತೀನಿ, ಏನು ಮುಚ್ಚುಮರೆ ಇದರಲ್ಲಿ ಏನೂ ಇಲ್ಲ. ನಮ್ಮ ಅತ್ತೆ ಮಾವ ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ. ಅತ್ತೆನ ಪಕ್ಕಕ್ಕಿಟ್ಟರೆ ನಮ್ಮ ಮಾವಂತೂ ಸಖತ್ತು ನಮಗೆ ತುಂಬ ಹೆಲ್ಪ್ ಮಾಡ್ತಾರೆ. ಅವರು ಮುಂಚೆಯಿಂದನೂ ಅಷ್ಟೇ. ಮೊನ್ನೆ ರೀಸೆಂಟಾಗಿ ಆಪ್ರೇಷನ್ ಆದಾಗ ಒಂದು ಎರಡು ತಿಂಗಳು ಅಷ್ಟೇ ಅವರು ರೆಸ್ಟ್ ಮಾಡಿರೋದು. ಆಮೇಲೆ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾನೇ ಇರ್ತಾರೆ ಅವರು, ಸುಮ್ಮನಂತೂ ಇರೋದಿಲ್ಲ. ಯಾವಾಗಲೂ ಅಷ್ಟೇ, ನಾವು ಮದುವೆ ಆಗಿ ಬಂದಾಗ ಬಂದಾಗ ಕೂಡ ಅಷ್ಟೇ, ನಾವು ಏನಾದರೂ ಮಾವ ಕೆಲಸ ಮಾಡ್ತಿದ್ರೆ ಮಾವ ಕೆಲಸ ಮಾಡ್ತಾ ಇದ್ದಾರಲ್ವ, ಮಾಡಿಸ್ಬಾರ್ದು ಅನ್ನೋ ಒಂದು ಇದು ಬರ್ತಾ ಇತ್ತು. ಬೇಡ ಬಿಡಿ ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತಂದರೆ ಅವರು ಸುಮ್ಮನೆ ಇರ್ತಾ ಇರಲಿಲ್ಲ. ಬಿಡಮ್ಮ ನಾನು ಮಾಡ್ತೀನಿ, ಬಿಡಮ್ಮ ನಾನು ಮಾಡ್ತೀನಿ ಅಂತಲೇ ಹೇಳ್ತಾ ಇದ್ರು. ಅವಾಗಿಂದನೂ ಅಷ್ಟೇ, ಮುಂಚೆಯಿಂದನೂ ಅಷ್ಟೇ, ಏನೋ ಒಂಥರ ಬಿಡೋದೇ ಇಲ್ಲ. ಇನ್ನು ಹೊರಗಿನ ಕೆಲಸ ಅಂತೂ ಕಂಪಲ್ಸರಿ ಅವರೇ ಮಾಡ್ತಾ ಇರ್ತಾರೆ. ಇನ್ನು ಬೆಳಿಗ್ಗೆ ಎದ್ದ ತಕ್ಷಣ ಅಂಗ್ಳಗಸ ಎಲ್ಲ ಗೂಡಿಸ್ತಾರೆ. ಮತ್ತು ನಮ್ಮದು ಸಿಮೆಂಟ್ ರೋಡೆಲ್ಲ ಮಕ್ಳು ಆಟ ಆಡ್ತಾರೆ ಅಂತ ಹೇಳ್ಬಿಟ್ಟು ಅದೆಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ. ಮತ್ತು ಚಪ್ರದಲ್ಲಿ ಏನಾದರೂ ಗರಿ ಪರಿ ಏನಾದರೂ ತುಂಡಾಗಿರೋದು ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾ ಇರ್ತಾರೆ. ಮತ್ತು ಕುಡಿಯೋ ನೀರು ಯಾರು ಇಲ್ಲ ಅಂತಂದರೆ ಕುಡಿಯೋ ನೀರೆಲ್ಲ ತಂದು ಹಾಕ್ತಾರೆ. ಮತ್ತು ನಲ್ಲಿ ನೀರು ಕೂಡ ಬಿಟ್ಟರು ಅವರೇ ನೀರೆಲ್ಲ ತಂದು ಹಾಕ್ತಾರೆ. ತುಂಬ ಹೆಲ್ಪ್ ಮಾಡ್ತಾರೆ ನಮಗೆ. ಮತ್ತು ಏನಾದರೂ ಪಲ್ಯಕ್ಕೆ ಇಲ್ಲ ಅವ್ರಿಗೇನಾದರೂ ತಿನ್ನಬೇಕು ಅನ್ನಿಸ್ದಾಗ ಈರುಳ್ಳಿ ಕಟ್ ಮಾಡಿಕೊಡೋದು, ಇದೆಲ್ಲ ಕಾಯಿ ತೆಗೆದು ಕಾಯೆಲ್ಲ ಕ್ಲೀನಾಗಿ ಇದು ಮಾಡಿಕೊಡೋದು, ಎಲ್ಲ ಪ್ರತಿಯೊಂದು ಕೆಲಸನೂ ಮಾಡಿಕೊಡ್ತಾನೇ ಇರ್ತಾರೆ ನಮಗೆ. ಸದ್ಯ ನಾವು ಈ ವಿಷಯದಲ್ಲಂತೂ ಭಾಳ ಪುಣ್ಯವಂತರು ನಾವು. ನಾವು ಮಾಡ್ತೀವಿ ಬಿಡಿ ಅಂದರೂ ಕೂಡ ಅವರು ಬಿಡೋದೇ ಇಲ್ಲ, ನಾನು ಮಾಡ್ತೀನಿ ಬಿಡು ಅಂತ ಹೇಳ್ತಾರೆ. ಇನ್ನು ನಮ್ದಿದ್ರೆ ಏನಿದ್ರು ಕೂಡ ನಮ್ದು ಅಡುಗೆ ಕೆಲಸ, ಇನ್ನು ಪಾತ್ರೆ, ಇನ್ನು ಬಟ್ಟೆ ಇದ್ರೆ ಬಟ್ಟೆ, ಇಷ್ಟಿಷ್ಟು ಕೆಲಸ ಮಾಡ್ಕೊಂಡು ನಾವು ಆರಾಮಾಗಿರ್ತೀವಿ. ಇನ್ನು ಮಿಕ್ಕಿರೋ ಕೆಲಸ ಎಲ್ಲ ನಮ್ಮ ಮಾವನೇ ಮಾಡ್ಕೊಂಡ್ಬಿಡ್ತಾರೆ. ಬೇಕಂದರೆ ನನಗೆ ಟೀ, ನಮ್ಮ ಮಾವ ಟೀ ಮಾಡ್ಕೊತಿರ್ತಾರೆ ಅವಾಗ ಅವಾಗ. ನನಗೂ ಟೀ ಅಂದರೆ ತುಂಬ ಇಷ್ಟ ಅಲ್ಲ. ನಾನು ಬಂದಾಗೆಲ್ಲ ಅಷ್ಟೇ, ನಮ್ಮ ಶಾರದಾ ಟೀ ಜಾಸ್ತಿ ಕುಡಿತಾಳೆ ಅಂತ ಹೇಳ್ಬಿಟ್ಟು ನಮ್ಮ ಮಾವನೇ ಟೀ ಎಷ್ಟೋ ಸರಿ ಟೀ ಮಾಡಿ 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 ಕೊಡ್ತಾ ಇರ್ತಾರೆ. ನನ್ನ ತೋಟದಿಂದ ಸ್ವಲ್ಪ ಲೇಟ್ ಆದರೂ ಕೂಡ ಆಗಲೇ ಮಾಡಿ ಮಾಡಿಟ್ಟಿರ್ತಾರೆ, ಅತ್ತೆ ಆಗಲಿ ಮಾವ ಆಗಲಿ. ಅವರು ಮಾಡ್ಕೊಂಡು ಕುಡಿದ್ಬಿಟ್ಟು ಒಂದು ಸ್ವಲ್ಪ ಹಂಗೆ ಇಟ್ಟಿರ್ತಾರೆ. ಹೋಗ್ಬಿಟ್ಟು ನಾನು ಬಿಸಿ ಮಾಡ್ಕೊಂಡು ಕುಡಿತೀನಿ. ಅದು ತುಂಬ ಅದೃಷ್ಟ.
ನಾನು ಹೇಳ್ಬೇಕಂದ್ರೆ ನಾನು ತುಂಬ ಅದೃಷ್ಟ ಮಾಡಿದ್ದೀನಿ ಈ ಫ್ಯಾಮಿಲಿ ಸಿಗಬೇಕಂದ್ರೆ. ನಿಜ, ಯಾವ ಜನ್ಮದಲ್ಲಿ ನಾನು ಏನು ಪುಣ್ಯ ಮಾ ನಾನು ಏನು ಮಾಡಿದ್ನೆ ನನಗೆ ಗೊತ್ತಿಲ್ಲ. ನಾನು ಮಾಡಿ ನಾನು ಮಾಡಿರೋ ಸ ಪಕ್ಕಕ್ಕಿಟ್ರೆ ನಮ್ಮ ತಂದೆ ತಾಯಿ ಮಾಡಿರೋ ಪುಣ್ಯನೇ ನನ್ನ ಇವತ್ತು ಕಷ್ಟ ಬಡತನ ಇದೆ, ಬಡವರು ತೀರಾ ರಿಚ್ ಅಂತ ಅಲ್ಲ, ನಮಗೆ ಆ ಆಸ್ತಿ ಅಂತಸ್ತು ಮನೆ ಆ ಥರ ಎಲ್ಲ ಏನೂ ಇಲ್ಲ ಸದ್ಯಕ್ಕೆ ನಮ್ಗೆ ಇವಾಗ. ಅದೆಲ್ಲ ಪಕ್ಕಕ್ಕಿಟ್ರಂತೂ ಒಳ್ಳೆ ಫ್ಯಾಮಿಲಿ, ಬಡವರಾದರೂ ಕೂಡ ನಾವು ಸ್ವಲ್ಪ ನೆಮ್ಮದಿಯಾಗಿ ಜೀವನ ಮಾಡ್ತಾಯಿದ್ದೀವಿ, ಇರೋದ್ರಲ್ಲೇ ಖುಷಿಯಾಗಿದ್ದೀವಿ. ಇದು ಮಾತ್ರ ನಾನು ಹೇಳಬಲ್ಲೆ. ಇನ್ನು ಅವತ್ತಿಂದ ಅವತ್ತಿಗೇನೆ ಆದರೂ ಕೂಡ ಒಂಥರ ಖುಷಿ ಇದೆ ನನಗೆ. ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ಏನೋ ಒಂಥರ ಖುಷಿ. ನೆಕ್ಸ್ಟು ಹೇಳ್ಬೇಕಂದ್ರೆ ಹಾಗೇನೆ ಡೈಲಿ ಅಷ್ಟೇ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಮಕ್ಳು ನೋಡ್ಕೊತಾ ಇರ್ತಾರೆ, ಇನ್ನು ಕೆಲಸ ಮಾಡ್ಕೊತಾ ಇರ್ತಾರೆ ಅವರು ಕೆಲಸ ಅವರು, ಇನ್ನು ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊತಾ ಇರ್ತೀವಿ. ಈ ಬಾಂಡಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಮತ್ತು ಅತ್ತೆ ಮಾವ ಮತ್ತು ಸೊಸೆಂದರು ಮಕ್ಕಳು ಅಂದಮೇಲೆ ಅವೆಲ್ಲ ಫ್ಯಾಮಿಲಿ ಅಂದಮೇಲೆ ಎಲ್ಲ ಕಾಮನ್ನು. ಅದೆಲ್ಲ ಸೈಡ್ಗಿಟ್ರು ಕೂಡ ನಾವು ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಒಬ್ರಿಗೊಬ್ರು ಮಾತಾಡಿಕೊಂಡು ಚೆನ್ನಾಗಿದ್ರಂತೂ ಚೆನ್ನಾಗಿರ್ತೀವಿ. ನಾವೇನಾದ್ರೂ ಸ್ವಲ್ಪ ಅದೇ ರೂಟಲ್ಲೇ ಹೋಗ್ಬಿಟ್ರಂತೂ ಅದು ಯಾವಾಗಿದ್ರೂ ಕೂಡ ಸಂಬಂಧಗಳು ಹಾಳಾಗದೆ ಅವು. ಸ್ವಲ್ಪ ಜಾಸ್ತಿ ದಿನ ಬಿಡಬಾರ್ದು, ಏನೇ ಮುನ್ಸಿರಲಿ, ಜಗಳ ಇರಲಿ, ಏನೇ ಆಗಲಿ ಒಂದು ಸ್ವಲ್ಪ ಹೊತ್ತು ಇಟ್ಕೋಬೇಕಿಲ್ಲ, ಒಂದಿನ ಎರಡು ದಿನ ಅಷ್ಟೇ. ಆಮೇಲೆ ಸ್ಟಾಪ್ ಮಾಡಿಬಿಟ್ಟು ಆರಾಮಾಗೆ ಮಾತಾಡಿಸ್ಕೊಂಡು ಚೆನ್ನಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋದ್ರಂತೂ ಇನ್ನು ನಮ್ಮಂಥ ಫ್ಯಾಮಿಲಿನ ಯಾವುದಿಲ್ಲ ಅಂತಲೇ ಹೇಳ್ಬೋದು. ಆ ಖುಷಿಗೇನು ಕೊರತೆ ಇಲ್ಲ, ಸದ್ಯಕ್ಕೆ ಎಲ್ಲರೂ ಕೂಡ ಖುಷಿಯಾಗಿದ್ದೀವಿ, ಅದೇ ಖುಷಿ ವಿಚಾರ. ಇನ್ನು ವ್ಲಾಗಿಗೆ ಬರೋ ಬಂದಾಗ ಇಲ್ಲಿ ನಮ್ಮ ಮನೆಯವರು ಮತ್ತು ನಮ್ಮ ಮಂಜಣ್ಣ ಇಬ್ಬರು ಕೂಡ ಎಲ್ಲ ಹೋಗಿದ್ರು. ಹೋಗೋ ಹೋಗಿ ಬರಬೇಕಾದ್ರೆ ಒಂದು ಸ್ವಲ್ಪ ತೊಗರಿಕಾಯಿ ಸಿಗ್ತೀನ, ತೊಗರಿಕಾಯಿ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಕಿತ್ಕೊ ಬಂದಿದ್ರು. ಅಪರೂಪ ಫ್ರೆಂಡ್ಸ್ ಈ ಥರ ಎಲ್ಲ ಏನು ಕಿತ್ಕೊಬರಲ್ಲ ಅವರು, ಏನು ಕೂಡ ಒಂದು ಕೆ ಏನಾದ್ರು ತೊಗೊಂಬ ಅಂದ್ರೂ ಕೂಡ ಮನೆಗೆ ಏನು ತರೋದಿಲ್ಲ. ಅಂಥದ್ರಲ್ಲಿ ಇವತ್ತು ತೊಗರಿಕಾಯಿ ಕಿತ್ಕೊಂಡ್ಬಂದಿದ್ರು. ಅದನ್ನೇ ನಾನು ಪವಿತ್ರ ಮಾತಾಡ್ಕೊಂಡು ಖುಷಿ ಪಡ್ತಾ ಇದ್ವಿ. ಇನ್ನು ಅಷ್ಟರಲ್ಲಿ ಜೇನು ಕೂಡ ಕಿತ್ಕೊಂಡ್ಬಂದಿದ್ದಾರೆ ನೋಡಿ, ಎಲ್ಲ ಜೇನು ಇತ್ತಂತೆ, ಆ ಕಿತ್ಕೊಂಡ್ಬಂದಿದ್ದಾರೆ. ಇನ್ನು ಮಕ್ಳಿದಾರಲ್ವಾ, ಈ ಮಕ್ಳಿರೋ ಮನೇಲಂತೂ ಮುಂಚೆಂತೂ ನಮ್ಮ ಅತ್ತೆ ದೊಡ್ಡ ದೊಡ್ಡ ಸೀಸ ಬರ್ತಿರ್ತಲ್ವ, ಸೀಸ ಅದರಲ್ಲೆಲ್ಲ ಹಾಕಿ ಇಡ್ತಾ ಇದ್ಲು. ನಾವು ಇನ್ನು ಮಕ್ಕಳು ಹುಟ್ಟಕ್ಕಿಂತ ಮುಂಚೆನೇ ಅವರೆಲ್ಲ ಸ್ಟೋರ್ ಮಾಡಿ ಇಡ್ತಾ ಇದ್ರು. ಅವೆಲ್ಲ ಖಾಲಿ ಆಗ್ಬಿಟ್ಟಿತ್ತು. ಇತ್ತೀಚೆಗೆ ಸ್ವಲ್ಪ ಜೇನು ಮನೇಲಿ ಕಡಿಮೆನೇ ಇರಲಿಲ್ಲ, ಖಾಲಿ ಆಗ್ಬಿಟ್ಟಿತ್ತು. ಇವತ್ತೇನೋ ನಾನು ಕೂಡ ತುಂಬ ವರ್ಷ ಆಯಿತು ಜೇನು ತಿಂದ್ಬಿಟ್ಟು. ಇನ್ನು ನಮ್ಮ ಮಂಜಣ್ಣ ಮತ್ತು ನಮ್ಮ ಮನೆಯವರೆಲ್ಲ ಹೋಗ್ಬಿಟ್ಟು ಇನ್ನು ಅವ್ರ ಕೆಲಸ ಮುಗಿಸ್ಕೊಂಡು ಇನ್ನು ಬಂದ್ಬಿಟ್ಟು ಬರ್ಬೇಕಾದ್ರೆ ಎಲ್ಲ ಜೇನು ಕಿತ್ಕೊಂಡ್ಬಂದಿದ್ದಾರೆ. ತುಪ್ಪ ಅಂತೂ ಸದ್ಯ ಚೆನ್ನಾಗಿತ್ತು. ಇನ್ನು ನಾನು ಪವಿತ್ರ ಅತ್ತೆ ಸ್ವಲ್ಪ ಸ್ವಲ್ಪ ಎಲ್ಲರೂ ಕೂಡ ಸ್ವಲ್ಪ ತಿಂದ್ಬಿಟ್ಟು ಇನ್ನು ಮಕ್ಕಳಿಗೆಲ್ಲ ಕೂಡ ಎತ್ತಿಟ್ವಿ ನೀಟಾಗೆಲ್ಲ ಒಂದು ಬಾಕ್ಸೆಲ್ಲ ಹಾಕ್ಬಿಟ್ಟು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾಯಿದೆ ತುಪ್ಪ ಅಂತ ಹೇಳ್ಬಿಟ್ಟು. ಸ್ವಲ್ಪ ಚಾಪೆ ಮೇಲೆಲ್ಲ ಇದಾಗ್ಬಿಡ್ತು, ಆದರೂ ಅದನ್ನು ಸ್ವಲ್ಪ ನೀಟಾಗೆಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿದ್ವಿ. ಫಸ್ಟ್ಗೆ ನಾನು ಸ್ವಲ್ಪ ದೊಡ್ಡದು ತಟ್ಟೆ ತಂದು ಕೊಟ್ಟಿದ್ರೆ ಆರಾಮ್ಸೆ ಅದ್ರಾಗೆಲ್ಲ ಹಾಕ್ಬೋದಾಗಿತ್ತು. ಇನ್ನು ಚಿಕ್ಕ ತಟ್ಟೆ ತಂದುಬಿಟ್ಟೆ, ಅದು ಕೂಡ ಈ ಕಡೆ ಎಲ್ಲ ಸೋರ್ತಾ ಇತ್ತು. ಇನ್ನು ಪವಿತ್ರ ಹಿಂಗೆ ಕೈ ಅಡ್ಡ ಇಟ್ಟಿದ್ದಾಳೆ, ಸ್ವಲ್ಪ ದೊಡ್ಡ ಸೈಜು ತಟ್ಟೆ ತಂದಿಟ್ಟಿದ್ರೆ ಕರೆಕ್ಟಾಗಿ ಇದಾಗ್ತಾಯಿತ್ತು ಈ ಥರ. ಇನ್ನು ನಮ್ಮ ನಮ್ಮ ಮನೆಯವರು ಮತ್ತು ಮಂಜಣ್ಣ ಅನ್ನೋ ವಿಷಯಕ್ಕೆ ಬಂದರೆ ಅವರಿಬ್ಬರು ಅಣ್ಣ ತಮ್ಮಂದರು. ಅಮ್ಮ ಅಣ್ಣ ತಮ್ಮಂದರು ಕೂಡ ತುಂಬ ಫ್ರೆಂಡ್ಲಿ ಆಗಿರ್ತಾರೆ ಯಾವಾಗಲೂ ಕೂಡ. ಏನು ಜಗಳ ಪಗಳ ಆ ಥರ ಎಲ್ಲ ಏನಿಲ್ಲ, ಇಲ್ಲಿವರೆಗೂ ಚೆನ್ನಾಗಿದ್ದಾರೆ, ಮುಂದಕ್ಕೂ ಇದೇ ಥರ ಇರಲಿ ಅನ್ನೋದೇ ನಮ್ಮ ಆಸೆ. ಇನ್ನು ನಾನು ಪವಿತ್ರ ಅಷ್ಟೇ, ನಾವಿಬ್ಬರು ಕೂಡ ಫ್ರೆಂಡ್ಸ್ ಥರನೇ ಇರ್ತೀವಿ. ಒಂದೇ ಸೊಸೆಯರು, ಒಂದೇ ಮನೆ ಸೊಸೆಯರಾದರೂ ಕೂಡ ಜಾಸ್ತಿ ಆ ಥರ ಎಲ್ಲ ಏನು ನಮ್ಗೆ ಫೀಲಿಂಗ್ ಬರಲ್ಲ. ಎಷ್ಟೋ ಮನೆಗೆ ಇಬ್ಬಿಬ್ಬರು ಸೊಸೆಂದರು, ಮೂರು ಮೂರು ಜೊಸ್ ಮೂರು ಮೂರು ಜನ ಸೊಸೆಂದರು, ಒಬ್ಬರು ಕೂಡ ಸೊಸೆ ಇದ್ದರೂ ಕೂಡ ಏನೋ ಒಂಥರ ಜಗಳಗಳು, ಕಿತಾಪತಿಗಳು ಎಲ್ಲ ಮಾಡ್ತಾ ಇರ್ತಾರೆ. ನಾವು ಕೂಡ ನೋಡಿದ್ದೀವಿ, ಕೇಳಿದ್ದೀವಿ. ಆದರೆ ನಮ್ಮ ಮನೆಯಲ್ಲಿ ಕೂಡ ಆ ಥರ ಇಲ್ಲ. ನಾನು ಪವಿತ್ರ ಅಂತೂ ಸೊ ಅಕ್ಕ ತಂಗಿ ಥರನೇ ಇರ್ತೀವಿ ನಾವು. ಯಾಕೆಂದರೆ ಅವಳು ನನಗಿನ್ನ ಸ್ವಲ್ಪ ಏಜಲ್ಲಿ ಚಿಕ್ಕವಳು. ನನಗೇನಾದರೂ ಅರ್ಥ ಆಯಿತು ಅಂದರೆ ನಾನು ಅವಳಿಗೆ ಹೇಳ್ತಾ ಇರ್ತೀನಿ, ಅವಳಿಗೆ ಏನಾದರೂ ಅನಿಸಿದ್ರೆ ಅವಳು ನನಗೆ ಹೇಳ್ತಾ ಇರ್ತಾಳೆ. ಹಾಗಾಗಿ ನಮಗೆ ಸ್ವಲ್ಪ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಹಾಗಾಗಿ ನಾವು ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾ ಇರ್ತೀವಿ. ಇನ್ನು ಇಲ್ಲಿ ಬಂದು ಮಾವ ಚಪಾತಿ ಮಾಡಿಯಮ್ಮ ಮಧ್ಯಾಹ್ನಕ್ಕೆ ಅಂತ ಹೇಳಿದರು. ಇನ್ನು ಅದಕ್ಕೋಸ್ಕರ ಇನ್ನು ಚಪಾತಿ ಹಿಟ್ಟೆಲ್ಲ ಚೆನ್ನಾಗಿ ಕಲಸಿಟ್ಟಿದ್ದೆ. ಕಲಸಿಟ್ಬಿಟ್ಟು ಇವಾಗ ಪವಿತ್ರ ಬಂದುಬಿಟ್ಟು ಮೊಟ್ಟೆ ಪಲ್ಯ ಮಾಡ್ತಿದ್ದಾಳೆ. ನಮ್ಮ ಮಾವನೇ ಈರುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಕಾಯಿ ತುರಿ ಎಲ್ಲ ರೆಡಿ ಮಾಡಿಕೊಟ್ರು. ಇನ್ನು ಪವಿತ್ರ ಬಂದುಬಿಟ್ಟು ಇವಾಗ ಮೊಟ್ಟೆ ಹಾಕ್ಬಿಟ್ಟು ಆ ಮೊಟ್ಟೆ ಪಲ್ಯ ಮಾಡ್ತಾಯಿದ್ಲು. ನಾನು ಬಂದುಬಿಟ್ಟು ಚಪಾತಿ ಎಲ್ಲ ಸ್ವಲ್ಪ ಹೊಸ್ಕೊಳೋಣ ಅಂತ ಹೇಳಿ ನಾನು ಚಪಾತಿಗೆಲ್ಲ ಉಂಡೆ ಮಾಡಿಕೊಂಡು ಸ್ವಲ್ಪ ನೀಟಾಗಿ ಇನ್ನೊಂದು ಸರ್ತಿ ಚಪಾತಿ ಹಿಟ್ಟೆಲ್ಲ ನಾದ್ಬಿಟ್ಟು ಇವಾಗ ಉಂಡೆ ಮಾಡಿ ನಾನು ಚಪಾತಿ ಮಾಡ್ತಾಯಿದ್ದೆ. ಈ ಕಡೆ ಮೊಟ್ಟೆ ತೊಗೊಂಡ್ಬಿಟ್ಟು ಎಲ್ಲ ಫಸ್ಟ್ ಅದರಲ್ಲಿ ಇದು ಮಾಡ್ಕೊತಾ ಇದ್ದಾಳೆ. ನಾಟಿ ಮೊಟ್ಟೆನೇ ನಮ್ಮ ಮನೆಯಲ್ಲಿ ಕೋಳಿ ಇದ್ವಲ್ವ, ಮೊನ್ನೆ ಎರಡು ಕೋಳಿ ಕೊಯ್ದುಬಿಟ್ವಿ. ಅದು ಸ್ವಲ್ಪ ಇಟ್ಟೋಗಿರೋ ಮೊಟ್ಟೆ ಎಲ್ಲ ಹಂಗೆ ಇತ್ತು. ಇನ್ನು ಇದು ಹಾರಿ ಕುಂದ್ರಿಸಲ್ಲ ಇವಾಗ. ಆವಾಗ ಮುಂಚೆ ಎಲ್ಲ ಚೆನ್ನಾಗಿ ಕುಂದ್ರಿಸಿತ್ತು ನಮ್ಮ ಮಾವ. ಇವಾಗ ಮಕ್ಕಳಿದಾರಲ್ವ, ಮಕ್ಳಿಗೋಸ್ಕರ ಹಾರಿ ಕುಂದ್ರಿಸ್ತಾ ಇಲ್ಲ, ಇಲ್ಲಾಂದರೆ ಕುಂದ್ರಿಸೋರು. ಅದಕ್ಕೆ ಮೊಟ್ಟೆ ಕೂಡ ಉಳಿದಿದ್ವಲ್ವ, ಮಧ್ಯಾಹ್ನಕ್ಕೆ ಎಲ್ಲರೂ ತಿಂತಾರೆ ಅಂತ ಹೇಳಿಬಿಟ್ಟು ಇನ್ನು ಚಪಾತಿ ಮಾಡಿಸಿದ್ರು. ನಮ್ಮನೆಗೆ ಚಪಾತಿ ಮಾಡಬೇಕಂದ್ರೆ ಜಾಸ್ತಿನೇ ಮಾಡ್ಬೇಕು ಫ್ರೆಂಡ್ಸ್, ಯಾಕಂದರೆ ಎಲ್ಲರೂ ಕೂಡ ಸ್ವಲ್ಪ ದೊಡ್ಡ ದೊಡ್ಡವರೇ ಅಲ್ವಾ ಇರೋದ್ರಿಂದ. ಇನ್ನು ಮಕ್ಕಳಂತೂ ಒಬ್ಬೊಬ್ರಿಗೆ ಒಂದೊಂದಂತ ಲೆಕ್ಕ ಹಾಕಿದ್ರು ಕೂಡ ಇನ್ನು ಮೂರು ಜನಕ್ಕೆ ಒಂದು ನಾಲ್ಕು ಚಪಾತಿ ಮಾಡಿದ್ರೆ ಸಾಕಾಗುತ್ತೆ. ಅವರೇನು ಅಷ್ಟೊಂದೇನು ತಿನ್ನಲ್ಲ. ಇನ್ನು ನಾವು ದೊಡ್ಡವ್ರು ಇರ್ತೀವಲ್ವ, ಏನೇ ಇಲ್ಲಾಂದ್ರೂ ಒಂದು ಒಬ್ಬೊಬ್ರು ಮೂರು ಮೂರು ನಾಲ್ಕು ನಾಲ್ಕು ತಿಂತಾನೆ ಇರ್ತೀವಿ. ಅದಕ್ಕೋಸ್ಕರ ಇನ್ನು ಸ್ವಲ್ಪ ಜಾಸ್ತಿನೇ ಮಾಡಬೇಕು, ಸಾಕು ಒಂದು ಟೈಮ್ಗೆ ಅಂತ ಹೇಳಿಬಿಟ್ಟು ಇನ್ನು ಮಾಡಿದ್ವಿ. ಇನ್ನು ನಾನು ಎಲ್ಲ ಕೂಡ ಚಪಾತಿ ಹೊಸ್ಕೊಂಡ್ಬಿಟ್ಟು ಇವಾಗ ಬೇಯಿಸೋದಕ್ಕೆ ಹೋದೆ. ಅವಳು ಸ್ವಲ್ಪ ಯಾಕೋ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದಾಳ್ತಾಳೆ ಪಾಪ, ನನಗೆ ಒಂಥರ ಬೇಜಾರಾಗ್ತಾ ಇರುತ್ತೆ. ನಾಲ್ಕೂವರೆಗೆ ಐದು ಗಂಟೆಗೆಲ್ಲ ಎದ್ಬಿಡ್ತಾಳೆ ಅವಳು. ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಅಡುಗೆ ಮಾಡಿ ಮಕ್ಕಳು ನೋಡಿಕೊಂಡು ಒಂದು ಸ್ವಲ್ಪ ಸುಸ್ತಾಗಿರ್ತಾಳೆ. ಇವಾಗ ಅಲ್ಲಿ ಗ್ಯಾಸ್ ಕಟ್ಟೆ ಹತ್ರ ಸ್ವಲ್ಪ ಹೊತ್ತು ನಿಂತ್ಕೊಬೇಕು, ಯಾವಾಗಲೂ ಕೂಡ ನಿಂತ್ಕೊಂಡೇ ಅಡುಗೆ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಅವಳಿಗೂ ಇದಾಗ್ತಾ ಇರುತ್ತೆ. ಅದಕ್ಕೆ ಕಾಲು ನೋವು ಕಾಲು ನೋವು ಅಂತ ಇರ್ತಿದ್ಲು. ಅದಕ್ಕೆ ನಾನು ಬಂದುಬಿಟ್ಟು ನಾನು ಬೇಯಿಸ್ತೀನಿ, ಇನ್ನು ಸ್ವಲ್ಪ ಹಿಟ್ಟಿದೆ ನೀನು ಒತ್ಕೊಡು ನಾನು ಬೇಯಿಸ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ಅವಳು ಕುಂದಿರ್ಸ್ಬಿಟ್ಟು ನಾನು ಚಪಾತಿ ಎಲ್ಲ ಬೇಯಿಸ್ಕೊಟ್ಟೆ. ಇನ್ನು ಎಲ್ರದ್ದು ಕೂಡ ಊಟ ಆಯಿತು. ಊಟ ಎಲ್ಲ ಆದಮೇಲೆ ಇದನ್ನು ಸಂಜೆ ಇನ್ನು ಮಕ್ಕಳು ಕೂಡ ಎಲ್ಲರೂ ಆಟ ಆಡ್ತಾಯಿದ್ರು, ಎದ್ಬಿಟ್ಟು ಮಲ್ಕೊಂಡು ಎದ್ದು ಎಲ್ಲರೂ ಆಟ ಆಡ್ತಾಯಿದ್ರು. ಇನ್ನು ನಮ್ಮ ಧನು ಕೂಡ ಅಂಗನವಾಡಿಗೆ ಹೋಗಿ ಮತ್ತೆ ವಾಪಸ್ ಬಂದು ಇನ್ನು ಸಂಜೆ ಆಟ ಆಡ್ತಾಯಿದ್ದೆ. ಇನ್ನು ಈ ಕಡೆ ಬಂದುಬಿಟ್ಟು ಮತ್ತೆ ನಮ್ಮ ಮಾವೆಲ್ಲ ಈರುಳ್ಳಿ ಎಲ್ಲ ಬೆಳಗ್ಗೆ ಎಲ್ಲ ಒಣಗಾಕಿದ್ರಲ್ವ, ಅವನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಎಲ್ಲ ಮತ್ತೆ ಚೀಲಕ್ಕೆ ಆ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಇದು ಮಾಡ್ತಾ ಇದ್ದಾರೆ. ಇನ್ನು ಇದು ಸಂಜೆ ಇನ್ನು ಅಡುಗೆ ಕೂಡ ಆಗಿತ್ತು. ಅಡುಗೆ ಬಂದ್ಬಿಟ್ಟು ಸಿಂಪಲ್ ಇವತ್ತು ಚಟ್ನಿ ಮಾಡಿದ್ದು. ಬೆಳಗ್ಗೆ ಸ್ವಲ್ಪ ಚಪಾತಿ ಇತ್ತು, ಮಧ್ಯಾಹ್ನ ಮಾಡಿರೋ ಚಪಾತಿ. ಅದಕ್ಕೆ ಕುಕ್ಕರ್ಗೆ ಒಂದು ಸ್ವಲ್ಪ ಅನ್ನ ಮಾಡಿಬಿಟ್ಟು ಅದಕ್ಕೆ ಸೈಡ್ಸ್ಗೆ ಚಟ್ನಿ ಮಾಡಿದ್ವಿ. ಚಟ್ನಿ ಮಾಡಿಬಿಟ್ಟು ಇನ್ನು ಬೆಳಗ್ಗೆ ಹುಳಿ ಮೊಳಕೆ ಕಾಳು ಕಟ್ಟೋದಕ್ಕೆ ಹುರುಳಿ ಕಾಳು ನೆನೆಸಿದ್ಲು ಪವಿತ್ರ. ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ. ಇನ್ನು ಸಂಜೆ ಆದರೆ ಸಾಕು, ಸುಮ್ಮನೆ ಸ್ವೆಟ್ರ್ ಹಾಕೋಣ ಮತ್ತು ಕಿವಿಗೆ ಏನಾದ್ರು ಕಟ್ಕೊಳೋಣ ಅನ್ನೋಷ್ಟು ಚಳಿ ಸ್ಟಾರ್ಟ್ ಆಗಿಬಿಡುತ್ತೆ ಇವಾಗ. ಅದಕ್ಕೆ ಇನ್ನು ಆಗಲೇ ಸ್ವೆಟ್ರ್ ಕೂಡ ಹಾಕೊಂಡಿದ್ಲಿ, ಇನ್ನು ಆರು ಗಂಟೆ ಕೂಡ ಆಗಿರಲಿಲ್ಲ. ಮತ್ತು ಬೆಳಗ್ಗೆನೇ ನೆನೆಸಿಟ್ಟಿದ್ದೆಲ್ಲ ಕೂಡ ಹುರುಳಿ ಎಲ್ಲ ಸ್ವಲ್ಪ ನೀರೆಲ್ಲ ತೆಗೆದ್ಬಿಟ್ಟು ಇನ್ನು ಮೊಳಕೆ ಕಟ್ಬಿಡೋಣ ಅಂತ ಹೇಳಿ ಇನ್ನು ಎಲ್ಲ ಬಸಿತಾ ಇದ್ದಾಳೆ ಈಗ. ನಾವು ಅಷ್ಟೇ ಮನೇಲಿ ಯಾವಾಗಲೂ ಕೂಡ ಹುಳಿ ಮೊಳಕೆ ಕಾಳು ಮೊಳಕೆ ಕಟ್ತಾನೆ ಇರ್ತೀವಿ. ಅವಿಲ್ಲಾಂದರೆ ನಮಗೆ ಸಾಂಬಾರು ಮಾಡೋದಕ್ಕೆ ಆಗೋದಿಲ್ಲ. ಇನ್ನು ಬೇಳೆ ಸ್ವಲ್ಪ ಕಡಿಮೆನೇ ಈ ಕಡೆ ಉಪಯೋಗಿಸೋದು, ಜಾಸ್ತಿ ಹುರುಳಿಕಾಳೇ ಜಾಸ್ತಿ ಉಪಯೋಗಿಸ್ತಾ ಇರ್ತಾರೆ. ಇನ್ನು ಯಾವಾಗನ ಬೇಳೆ ಅಂತಂದರೆ ಇದು ಏನಾರ ಮಸ್ಕಾಯಿ ಮಸ್ಸೊಪ್ಪು ಮತ್ತು ಬೇಳೆ ಪಪ್ಪು ಏನಾದರೂ ಮಾಡಿದಾಗ ಮಾತ್ರ ಒಂದು ಸ್ವಲ್ಪ ಬೇಳೆ ಜಾಸ್ತಿ ಯೂಸ್ ಮಾಡ್ತೀವಿ. ಇಲ್ಲಾಂದರೆ ಜಾಸ್ತಿ ಇದನ್ನೇ. ಮತ್ತೇನಾದರೂ ಸ್ವಲ್ಪ ಬಸ್ಸಾರು ಮಾಡಬೇಕಾದ್ರೆ, ಸೊಪ್ಪಿದ್ರೆ ಬಸ್ಸಾರು ಮಾಡಬೇಕಾದ್ರೆ ಇನ್ನು ಕಂಪಲ್ಸರಿ ಬೇಳೆ ಹಾಕ್ತೀವಿ. ಇಲ್ಲಾಂದರೆ ಹುಳಿ ಮೊಳಕೆ ಕಾಳಿದ್ರೆ ಹುಳಿ ಮೊಳಕೆ ಕಾಳೇ ಹಾಕಿನೇ ಮಾಡ್ತೀವಿ. ಒಟ್ಟು ಅಡುಗೆ ಮಾತ್ರ ಸಖತ್ತು ಮಾಡ್ತಾಳೆ ಪವಿತ್ರ, ಅದೊಂದು ಖುಷಿ ನನಗೆ. ಇನ್ನು ಬಂದ್ವಿ ತೋಟಕ್ಕೆ ಬಂದಮೇಲೆ ಟೈಮ್ ಆಗಲೇ ಒಂದು ಆರು ಮುಕ್ಕಾಲಾಗಿತ್ತು. ನಾನು ಮತ್ತೆ ವ್ಲಾಗು ಕಂಟಿನ್ಯೂ ಮಾಡಬೇಕಾದ್ರೆ ನಮ್ಮ ಮನೆಯವ್ರು ಬಂದುಬಿಟ್ಟು ಇವತ್ತು ಒಂದು ನಾಯಿ ಮರಿ ಇಟ್ಕೊಂಬಂದಿದ್ರು, ಚಿಕ್ಕದು. ಪಾಪ ಚಿಕ್ಕದಂದ್ರೆ ಇನ್ನೂ ಚಿಕ್ಕದು, ಇನ್ನೂ ಸ್ವಲ್ಪ ದಿನ ಇರಬೇಕಿತ್ತು. ಅವರು ಏನು ಇಟ್ಕೊಂಡು ಹೋಗು, ಎಲ್ಲರೂ ಇಟ್ಕೊಂಡು ಹೋಗ್ಬಿಡ್ತಾರೆ ಅಂತ ಹೇಳಿಬಿಟ್ಟು ಇನ್ನು ನಮ್ಮ ಮನೆಯವ್ರಿಗೆ ಕೊಟ್ಟು ಕಳಿಸಿದ್ದಾರೆ. ಬಟ್ ಇದನ್ನಂತೂ ತುಂಬ ಚೆನ್ನಾಗಿ ನೋಡ್ಕೊತಾರೆ ನಮ್ಮ ಮನೆಯವರು. ಈ ತೋಟದಲ್ಲಿ ಎಷ್ಟು ನಾಯಿ ಸಾಕಿದ್ರು ಗೊತ್ತಾ, ನಿಜವಾಗ್ಲೂ ನಂಬ್ತೀರ ಬಿಡ್ತೀರಾ ಫ್ರೆಂಡ್ಸ್. ಓನರ್ ಏನು ಗೊತ್ತಾ, ನಾಯಿಗಳಿಗೆ ಊಟಕ್ಕಂತಲೇ ಐವತ್ತು ಕೆ ಜಿ ಐವತ್ತು ಕೆ ಜಿ ಅಕ್ಕಿನ ಯಾವಾಗಲೂ ಕೂಡ ತರಿಸ್ತಾನೇ ಇರ್ತಾರೆ. ಅದಕ್ಕೋಸ್ಕರ ಇನ್ನು ನಮ್ಮ ಮನೆಯವರು ನಾಯಿಗಳನ್ನ ಸಿಕ್ಕಾಪಟ್ಟೆ ಸಾಕಿದ್ರು. ಕೆಲವೊಂದು ನಾಯಿಗಳೆಲ್ಲ ಕೂಡ ಕಳೆದೋದ್ವು, ಅವು ಹೆಂಗೋದ್ವು ಅನ್ನೋದು ಅರ್ಥ ಆಗಲಿಲ್ಲ. ಇನ್ನೆರಡೇ ಎರಡು ನಾಯಿಗಳಿದ್ವು, ಅದ್ರ ಜೊತೆಗೆ ಇದೊಂದು ಇಟ್ಕೊಬಂದಿದ್ದಾರೆ. ತುಂಬ ಕ್ಯೂಟಾಗಿದೆ, ಚೆನ್ನಾಗಿದೆ ಇದು.
ಇನ್ನೂ ಊಟ ಆಗಿರಲಿಲ್ಲ. ಇನ್ನು ಹೊರಗಡೆ ಕೂತ್ಕೊಂಡ್ಬಿಟ್ಟು ಇನ್ನು ನಮ್ಮ ಗುಂಡ ಮತ್ತು ನಮ್ಮ ಮನೆಯವರು ಆಟ ಆಡ್ತಾ ಇದ್ದಾರೆ. ತುಂಬ ಟೈಮ್ ಚೆನ್ನಾಗಿ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದುಬಿಟ್ಟು ರಾತ್ರಿ ಲೈಟ್ ಬೆಳಕಿರುತ್ತಲ್ಲ, ಲೈಟ್ ಬೆಳಕಿಗೆ ಒಂದು ಒಂದೇ ಥರದ ಪಕ್ಷಿ ಅಂದರೆ ಅದು ಹಕ್ಕಿ ಬರುತ್ತೆ, ಅದ್ರ ಹೆಸ್ರೇನೋ ಗೊತ್ತಿಲ್ಲ. ಯಾವಾಗಲೂ ಕೂಡ ಸುಮ್ಮನೆ ಸುತ್ತಾನೇ ಇರುತ್ತೆ. ಯಾವಾಗನೇ ಎದ್ದು ನೋಡಲಿ ಒಂದು ಸುಮ್ಮನೆ ರೌಂಡ್ ಆಗ್ತಾನೇ ಇರ್ತವೆ. ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬರ್ತಾನೆ ಇರ್ತವೆ. ಒಂದು ನಾಲ್ಕೈದು ಹಕ್ಕಿಗಳು ಡೈಲಿ ಅಷ್ಟೇ. ನಾವು ಯಾವಾಗ ನೋಡ್ತೀವೋ ಅವಾಗೆಲ್ಲ ಕೂಡ ಹಾರಾಡ್ತಾನೇ ಇರುತ್ತವೆ. ಅದು ನೋಡೋಕೆ ಚೆನ್ನಾಗೆ. ಇಂಥ ಇವಾಗಿನ ಬೇಸಿಗೆ ಕಾಲದಲ್ಲಂತೂ ತುಂಬ ಚೆನ್ನಾಗಿರುತ್ತೆ ಈ ಥರ ವಾತಾವರಣ. ಇವಾಗಂತೂ ಹೊರಗಡೆ ಬಂದರೆ ಸಾಕು, ತುಂಬ ಚಳಿ ಅಂತ ಅನ್ನಿಸ್ತಾ ಇರುತ್ತೆ ಅಷ್ಟು. ಮತ್ತು ಗಿಡ ಮರ ಎಲ್ಲ ಜಾಸ್ತಿ ಇದಾವಲ್ವ, ಹೆಂಗೆ ಬರಗಾಲ ಹಂಗೆ ಕೂಡ ಬರ್ತಾ ಇರುತ್ತೆ. ಜಾಸ್ತಿ ಹೊತ್ತು ಹೊರಗಡೆ ಇರೋದಕ್ಕೆ ಆಗೋದಿಲ್ಲ.
ಇದು ಬಂದುಬಿಟ್ಟು ನೈಟು ಹನ್ನೊಂದುವರೆ ಆಗಿತ್ತು ಟೈಮು. ಇನ್ನು ನಾಯಿ ಮರಿನ ಇಲ್ಲಿಗೆ ಇಟ್ಕೊಬಂದಿದ್ವಲ್ವ, ಅದಕ್ಕೆ ನಮ್ಮ ಮನೆಯವ್ರು ಎದ್ಬಿಟ್ಟು ಹಾಲು ಇಡ್ತಾ ಇದ್ದಾರೆ ಕುಡಿಲಿ ಅಂತ ಹೇಳಿ. ತುಂಬ ಚೆನ್ನಾಗಿದೆ. ನಾ ನಮ್ಮ ಮನೆಯವ್ರಿಗಂತೂ ತುಂಬ ಇಷ್ಟ ಪ್ರಾಣಿಗಳ, ಸ್ವಲ್ಪ ಚೆನ್ನಾಗಿ ಸಾಕ್ತಾರೆ ನಾಯಿಗಳಂದರೆ ತುಂಬ ಇಷ್ಟ ಅವ್ರಿಗೆ. ಹಾಗಾಗಿ ಹಾಲು ಕುಡಿಸ್ಬಿಟ್ಟು ಮತ್ತೆ ಚೆನ್ನಾಗಿ ಗೋಣಿ ಚೀಲ ಎಲ್ಲ ಒದಿಸ್ಬಿಟ್ಟು ಮತ್ತೆ ಮಲ್ಕೊ ಮಲಗಿಸಿದ್ವಿ ಅದನ್ನು. ಚೆನ್ನಾಗಿ ಮಲ್ಕೊಂಡಿತ್ತು, ಸದ್ಯ ಏನೂ ಕೂಡ ತೊಂದರೆ ಮಾಡಲಿಲ್ಲ, ಅದು ಆರಾಮಾಗಿ ಮಲ್ಕೊಂಡಿತ್ತು. ಓಕೆ ಫ್ರೆಂಡ್ಸ್, ಈ ಚಿಕ್ಕ ವ್ಲಾಗ್ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ, ಹಾಗೆ ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಕಮೆಂಟ್ಸ್ ಅಂತೂ ಬರ್ತಾ ಇಲ್ಲ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ.